ಇನ್ನೇನು Bigg Boss season eleven finale final ಹಂತಕ್ಕೆ ಬಂದು ತಲುಪಿಬಿಟ್ಟಿದೆ. ಶನಿವಾರದ ಎಪಿಸೋಡ್ನಲ್ಲಿ ಒಬ್ಬರು ಎಲಿಮಿನೇಟ್ ಆದರು ಹಾಗೂ ಅದರಲ್ಲಿ ಒಬ್ಬರು ಕೋಟಿ ವೀರರು ಐದು ಕೋಟಿಗೂ ಅಧಿಕ ಅಧಿಕ ಮತಗಳಿಂದ ಮುಂದಿದ್ದಾರೆ. ಹಾಗೂ ಆಲ್ಮೋಸ್ಟ್ ಮೂರು ಜನ ಐದು ಕೋಟಿಗೂ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕಡಿಮೆ ಮತಗಳನ್ನು ಪಡೆದವರು ನಿನ್ನೆ ಎಲಿಮಿನೇಟ್ ಆದರು. ಆ್ಯಕ್ಚುಲಿ ಎರಡು ಜನ ಎಲಿಮಿನೇಟ್ ಆಗಬೇಕಾಯಿತು ಫಿನಾಲೆಯಲ್ಲಿ, ಆದರೆ ಕಳಿಸಿದ್ದು ಒಬ್ಬರನ್ನು. ಈಗ ಭವ್ಯ ಗೌಡರವರು ಎಲಿಮಿನೇಟ್ ಆಗಿದ್ದಾರೆ. ಅದನ್ನಾಗಲೇ ನಿನ್ನೆ ರಾತ್ರಿ ವಿಡಿಯೋದಲ್ಲೇ ಹಾಕಿದ್ದೇನೆ. ಆದರೆ ಆಗಬೇಕಾಗಿರೋದು ಅದಲ್ಲ, ರಜತ್ ಕಿಶನ್ ಅವರು ಆರನೇ ಸ್ಥಾನದಲ್ಲಿದ್ದರು, ಅವ್ರಿಗೆ ಕಳಿಸ್ಬೇಕಾಯ್ತು ಆ್ಯಕ್ಚುಲಿ. ಆದರೆ ಭವ್ಯ ಗೌಡರನ್ನು ಯಾಕೆ ಕಳಿಸಿದಾರಂದರೆ ಬಿಗ್ ಬಾಸ್ ಅವ್ರನ್ನ ಒಂದು ಎಪಿಸೋಡ್ನಲ್ಲಿ ಅವಹೇಳನ ಮಾಡಿದರು. ಏನು ಧನರಾಜ್ ಆಚಾರ್ ಅವರು ಕ್ಯಾಪ್ಟನ್ ಆಗಿ ಸಾರಿ ಒಂದು ಟಾಸ್ಕಲ್ಲಿ ಗೆದ್ದಂಥ ಸಮಯದಲ್ಲಿ ಒಂದು ಅವರಿಗೆ ಅವಕಾಶ ಇರುತ್ತೆ, ಎದುರಾಳಿಯ ಯಾರ್ದಾದರೂ ಒಬ್ಬರ ಮತಗಳಲ್ಲಿ ವೋಟ್ಸ್ ಮತಗಳಲ್ಲಿ ಅವರು ಪಡೆದ ಅಂಕಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನು ಕಸಿಯೋ ಅವಕಾಶ ಇರುತ್ತೆ. ಅದರಲ್ಲಿ ಭವ್ಯ ಗೌಡರ ಏಳ್ನೂರ ಮೂವತ್ತು ಏನೋ ಅಂಕಗಳಲ್ಲಿ ನೂರ ಹದಿನೈದು ಅಂಕಗಳನ್ನು ಧನರಾಜ್ ಕದ್ದಾಗ ಧನರಾಜ್ ವಿರುದ್ಧ ಹಾಗೂ ಬಿಗ್ ಬಾಸ್ ಆಡಿಸಿದ ಆಟ ರೀತಿ ರೂಲ್ಸ್ಗಳ ವಿರುದ್ಧ ಭವ್ಯ ಗೌಡರವರು ತಿರುಗಿ ಬಿದ್ದು ಭವ್ಯ ಗೌಡರವರು ಬಿಗ್ ಬಾಸ್ ಅವ್ರನ್ನ ನಿಂದನೆ ಮಾಡಿದರು. ನೀವೇನು ಆಟ ಆಡಿಸ್ತಾ ಇದ್ದೀರಾ, ನೀವೇನು ಟಾಸ್ಕ್ ಕೊಡ್ತೀರಾ, ಮೈ ಕೈ ಮುರ್ಕೊಂಡು ಆಡೋರು ನಾವು, ಟ ಈ ಥರ ಅಂಕ ಕಸ್ಕೊಂಡ್ಬಿಟ್ರೆ ನಾವು ಯಾವ ರೀತಿ ಆಡಬೇಕು, ಏನು ನಮ್ಮ ಅಂಕಗಳನ್ನು ವಾಪಸ್ ನೀವು ಕೊಡು, ನಿಮ್ಮ ಆಟ ಸರಿ ಇಲ್ಲ, ನಿಮ್ಮ ರೂಲ್ ಸರಿ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವಹೇಳನ ಮಾಡಿದರು. ಅದು ಒಂದು ಕತೆ, ಓಕೆ. ಆದರೆ ನಾನು ನಿನ್ನೆ ಒಂದು ವಿಡಿಯೋದಲ್ಲೇ ಹೇಳಿದ್ದೆ, ಕಿಚ್ಚ ಸುದೀಪ್ ಅವರ ಕೊನೆಯ ಸೀಸನ್ ಆಗಿರೋದ್ರಿಂದ ಯಾವ ಥರ ಬರ್ತಾರೆ ಅಂಥೇಳಿ, ಯಾವ ಥರ ಡ್ರೆಸ್ ಹಾಕ್ತಾರೆ, ಯಾವ ಥರ ಗೂಗಲ್ಸ್ ಗಾಗಲ್ಸ್ ಹಾಕ್ತಾರೆ, ಯಾವ ಥರ ಮೀಸೆ ತಿರುಗುತ್ತಾರೆ ಅನ್ನುವಂಥ ಒಂದು ಮಾತು ಅದನ್ನು ಹೇಳಿದ್ದೆ. ಅದರಲ್ಲಿ ಈ ಥರದ ಡ್ರೆಸ್ಸನ್ನು ಅವ್ರು ಹಾಕಿದ್ರು ನೋಡಿ, ಈಗಾಗಲೇ ನೋಡಿದರೆ ಚಿಟ್ಟೆ ಏನು ಶರ್ಟ್ ಮೇಲೆ ಚಿಟ್ಟೆ ಚಿಟ್ಟೆ ಓಡಾಡ್ತಿದೆ. ಆ ಥರದ ಒಂದು ಒಳ್ಳೆ ಜಾಕೆಟ್ ಡ್ರೆಸ್ಸನ್ನು ಕಿಚ್ಚ ಸುದೀಪ್ ಅವರು ಹಾಕ್ಕೊಂಡು ಬಂದಿದ್ದರು, ಮಿಂಚ್ತಾ ಇದ್ದರು. ಬರ್ತಾ ಬರ್ತಾನೆ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡಿದರು, ಹಾಡಿಗೆ ಕುಣಿದು ಕುಪ್ಪಳಿಸಿದರು, ಮೀಸೆ ತಿರುಗಿದ್ರು, ಎಲ್ಲ ಮಾಡಿದರು. ಇದು ಕಿಚ್ಚ ಸುದೀಪ್ನ ಫೈನಲ್ ಏನು ಆ್ಯಂಕರಿಂಗ್ ಹಾಸ್ಟಿಂಗ್ ಬಿಗ್ ಬಾಸ್ನಲ್ಲಿ ಇರೋದ್ರಿಂದ ಇದು ಬಹಳ ಮತ್ತೊಂದು ಮಹತ್ವವನ್ನೇ ಪಡೆದಿದೆ ಕಿಚ್ಚ ಸುದೀಪ್ ಅವರ ಈ ನಡೆ ವೀಕ್ಷಕರೇ. ಇದರಲ್ಲಿ ಬಹಳಷ್ಟು ಮಾಜಿ ಸ್ಪರ್ಧಿಗಳು ಭಾಗವಹಿಸಿದ್ರು.
ಇದು ಕತೆ. ಇದರಲ್ಲಿ ಆರು ಜನ ಫೈನಲಿಸ್ಟ್ಗಳು: ಹನುಮಂತ, ವಿಕ್ರಮ್, ಮೋಕ್ಷಿತ, ಮಂಜಣ್ಣ, ಭವ್ಯ ಗೌಡ, ರಜತ್ ಕಿಶನ್, ಹೀಗೆ ಆರು ಜನ ಇದರಲ್ಲಿ ಭಾಗವಹಿಸಿದ್ರು. ಇದು ಕತೆ. ಆದರೆ ಮುಂದಿನ ಕತೆ ಹೇಳ್ತೀನಿ ನೋಡಿ, ಯಾರ್ಯಾರಿಗೆ ಎಷ್ಟು ಓಟು ಅಂತೇಳಿ ಕ್ರಮೇಣ ಹೇಳ್ತಾ ಹೋದರೆ ಎಲ್ಲರೂ ಕೋಟಿ ವೀರರೇ. ಇದರಲ್ಲಿ ಎಲ್ಲರೂ ಕೋಟಿ ಕೋಟಿಗೂ ಅಧಿಕ ಮತಗಳನ್ನೇ ಪಡೆದಿದ್ದಾರೆ. ಕೇವಲ ಇಬ್ಬರು ಮೂರು ಜನ ಮಾತ್ರ ಕೋಟಿಗಿಂತ ಕಡಿಮೆ ಇದ್ದರೆ ಮೂರು ಜನ ಟಾಪ್ ತ್ರೀನಲ್ಲಿ ಕೋಟಿ ವೀರರೇ. ಇದರಲ್ಲಿ ಇದರಲ್ಲಿ ಟಾಪ್ ಇರುವಂಥದ್ದು ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು ಮತಗಳು. ಅತಿ ಮೇ ಅತಿ ಕಡಿಮೆ ಆರನೇ ಸ್ಥಾನದಲ್ಲಿ ಅಂದರೆ ಅರವತ್ತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಐವತ್ತ್ಮೂರು ಮತಗಳಲ್ಲಿ. ಇದರಲ್ಲಿ ಭವ್ಯ ಗೌಡರವರು ಅತಿ ಕಡಿಮೆ ಅರವತ್ತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಐವತ್ತ್ಮೂರು ಮತಗಳನ್ನು ಪಡೆದಿದ್ದಾರೆ ಅಂಥೇಳಿ ಅವ್ರನ್ನೇ ಆರನೇ ಸ್ಥಾನಕ್ಕೆ ತಳ್ಳಿದ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವರು ಅವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ. ಅವರ ಮನೆಯವರು ಸಮಕ್ಷಮ ಅವರು ಎಲಿಮಿನೇಟ್ ಆದರು, ಭಾವುಕರಾಗಿ ಮನೆಗೆ ಹೋದರು. ಆದರೆ ಮುಂದಿನ ಕತೆ ಹೇಳ್ತಾ ಇದ್ದೀನಿ ನೋಡಿ, ಇವತ್ತೇನು ನಡಿಬೋದು ಅಂಥೇಳಿ. ಇದರಲ್ಲಿ ಹನುಮಂತನಿಗೆ ಏನಾದರೂ ಅನ್ಯಾಯ ಆಗುತ್ತಾ ಅನ್ನುವಂಥ ಒಂದು ಕಥೆಯನ್ನು ಎಳೆ ಎಳೆ ಎಳೆಯಾಗಿ ಬಿಡಿಸಿ ನಿಮಗೆ ಹೇಳ್ತಾ ಇದ್ದೀನಿ, ಕೇಳಿ. ಏನು ಗಾಂಚಾಲಿ ಪದವನ್ನು ಬಳಸಿದರು ಹನುಮಂತನ ಮೇಲೆ, ನಿನಗೆ ಎಷ್ಟೇ ಓಟ್ ಬಿದ್ದರೂ ಮನೆಯಿಂದ ಹೊರಗೆ ಕಳಿಸೋ ಜವಾಬ್ದಾರಿ ನಂದು ಅನ್ನುವಂಥ ಒಂದು ಮಾತನ್ನು ಏನು ಹೇಳಿದರು. ಏನು ಚೈತ್ರ ಕುಂದಾಪುರ ಹಾಗೂ ಹನುಮಂತು ರವರು ಉಸ್ತುವಾರಿಯಾಗಿ ಆಡಿಸಿದಂಥ ಒಂದು ಟಾಸ್ಕಲ್ಲಿ ಹನುಮಂತ ಹಾಗೂ ಚೈತ್ರ ಕುಂದಾಪುರಿಗೆ ಟಕ್ಕರ್ ಬಿದ್ದಾಗ ನಡೀತು ಒಂದು ಟಾಂಗು. ಅದಕ್ಕೆ ಉತ್ತರವಾಗಿ ಕಿಚ್ಚ ಸುದೀಪ್ ಅವರು ಈ ಮಾತನ್ನು ಬಳಸಿದರು, ಗಾಂಚಾಲಿ ಪದವನ್ನು. ಎಷ್ಟೇ ಓಟ್ ಬಿದ್ದರೂ ನಿನ್ನ ಹೊರಗೆ ಕಳಿಸೋ ಜವಾಬ್ದಾರಿ ನಂದು ಅನ್ನುವಂಥ ಮಾತಿಗೆ ಇಡೀ ಕರ್ನಾಟಕದ ಜನತೆ, ಇಡೀ ಕರ್ನಾಟಕದ ಬಿಗ್ ಬಾಸ್ ಅಭಿಮಾನಿಗಳು, ಇಡೀ ಹನುಮಂತನ ಅಭಿಮಾನಿಗಳು ಕಿಚ್ಚ ಸುದೀಪ್ ಅವರ ಮೇಲೆ ಮುಗಿಬಿದ್ದಿದ್ರು. ಟೀಕೆಗಳ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ತಗೊಂಡಿದ್ರು. ಇದರ ಮುಖಾಂತರವಾಗಿ ಅವರಿಗೆ ತುಂಬ ಇಮೇಜ್ಗೆ ಡ್ಯಾಮೇಜ್ ಆಗಿತ್ತು. ಕಲರ್ಸ್ ಕನ್ನಡ ವಾಹಿನಿಯ ಇಮೇಜ್ಗೆ ಡ್ಯಾಮೇಜ್ ಆಗಿತ್ತು, ಬಿಗ್ ಬಾಸ್ನ ಇಮೇಜ್ಗೆ ಡ್ಯಾಮೇಜ್ ಆಗಿತ್ತು. ಇದೇನಂದರೆ ಮುಂದೆ ಯಾವ ರೀತಿ ತಿರುಗಿತ್ತಂದರೆ, ಇದೇ ಅವರಿಗೆ ಸೇಡಾಗಿತ್ತ ಹನುಮಂತನ ಮೇಲೆ ಅನ್ನುವಂಥ ಮಾತು ಬಂದಿದೆ. ಆ ರೀತಿಯಾಗಿ ಫಿನಾಲೆಗೋಸ್ಕರ ಅವ್ರನ್ನ ಕಾದಿದ್ರು. ಈಗ ಫಿನಾಲೆಯಲ್ಲಿ ಅವ್ರನ್ನ ಮೊದಲ ಸ್ಥಾನದಲ್ಲಿ ಓಟಿಂದ ಬಂದಿದ್ರು ಎರಡನೇ ಸ್ಥಾನಕ್ಕೆ ತಳ್ಳಿ ತ್ರಿವಿಕ್ರಮ್ನೋ ಅಥವಾ ಗೌ ಈ ಮೋಕ್ಷಿತನೋ ಕಪ್ ಗೆಲ್ಲಿಸಿ ಇವನಿಗೆ ಎರಡನೇ ಮೂರನೇ ಸ್ಥಾನದಲ್ಲಿ ದಬ್ಬುವಂಥ ವ್ಯವಸ್ಥೆ ನಡೀತಾ ಇದೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ.
ಏನು ಹಳ್ಳಿಯಿಂದ ಬಂದಂಥ ಮುಗ್ಧ ಕುರಿ ಕಾಯೋನು, ಅನ್ಎಜುಕೇಟೆಡ್, ಇವನಿಗೇನು ಬರಲ್ಲ, ಮಾತಾಡಲ್ಲ, ಎದುರು ಮಾಡಲ್ಲ ಅನ್ನುವಂಥ ಇನ್ಸ್ ಇನ್ನೋಸೆಂಟ್ ಮುಖವಾಡ ಅಂತ ಏನು ಹೇಳ್ತಾರಲ್ಲ, ಅದೇ ಅವನಿಗೆ ಮುಳುವಾಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದು ಮುಖವಾಡವಲ್ಲ, ಅವನ ರಿಯಾಲಿಟಿ. ಅವನ ರಿಯಾಲಿಟಿ ಶೋನಲ್ಲಿ ಅದು ಗೊತ್ತಾಗಿದೆ ಎಲ್ರಿಗೆ. ಹೀಗಾಗಿ ಅವನ್ನ ತುಳಿಯುವಂಥ ಪ್ರಯತ್ನ ಏನಿದೆ ಇದು ನಡೆಯಲ್ಲ ಅಂತೇಳಿ ಅಭಿಮಾನಿಗಳ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಬಿಗ್ ಬಾಸ್ನವರೇ, ಕಿಚ್ಚ ಸುದೀಪ್ ಅವರೇ, ಅದೇನಿದೆ ಅದೇ ರೀತಿಯಾಗಿ ನಿಮ್ಮ ಡಿಸಿಷನ್ನ ಹೇಳಿ ಫೈನಲ್ಗೆ ಜನ ಯಾರು ಗೆಲ್ಲಬೇಕಂತೇಳಿ ಮತ ಕೊಟ್ಟಿದ್ದಾರೆ ಅವ್ರನ್ನೇ ಗೆಲ್ಲಿಸಿ ಅಂಥೇಳಿ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಹನುಮಂತ ಏನು ಯಾವುದೇ ಬಿಗ್ ಬಾಸ್ ರೂಲ್ಸ್ ನಿಯಮಗಳನ್ನು ಏನು ಕಟ್ಟಳೆಗಳನ್ನು ಮುರಿದಿಲ್ಲ, ಯಾರ ಮೇಲೂ ಹಲ್ಲೆ ಮಾಡಿಲ್ಲ, ಯಾರ ಮೇಲೂ ದೈಹಿಕ ಬಲ ಬಳಸಿಲ್ಲ, ಯಾರ ಮೇಲೂ ಹೀಯಾಳಿಸಿಲ್ಲ. ಅವನಿಗೆ ಹೀಯಾಳಿಸಿದ್ದಾರೆ, ಅವನ ಮೇಲೆ ದೈಹಿಕ ಬಲ ಬಳಸಿದ್ದಾರೆ. ಆದ್ರೂ ಕೂಡ ಅದನ್ನು ತಾಳ್ಮೆಯಿಂದ ಹಾಡಿನ ಮುಖಾಂತರವಾಗಿ ಉತ್ತರ ಕೊಟ್ಟು, ಹಾಡಿನ ಮುಖಾಂತರವಾಗಿ ಆಟ ಆಡ್ತಾ, ಟಾಸ್ಕ್ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಬಂದಾಗ ಯಾವುದೇ ರೀತಿಯಿಂದ ಹಿಂದೆ ಬೀಳದೆ ಎಲ್ಲ ಸ್ಪರ್ಧಿಗಳಿಗಿಂತ ಈ ಹನುಮಂತನೇ ಮುಂದಿದ್ದಾನೆ ಅಂತ ಇಡೀ ಕರ್ನಾಟಕ ಗೊತ್ತು. ಅವನಿಗೆ ನೀವೇನಾದರೂ ಮೋಸ ಮಾಡಬೇಕು, ಅನ್ಯಾಯ ಮಾಡಬೇಕಂದ್ರೆ ಬಿಟ್ಬಿಡಿ, ಅವನ ಮೇಲೆ ದ್ವೇಷ ಬಿಟ್ಬಿಡಿ, ನ್ಯಾಯ ರೀತಿಯಾಗಿ ಅವನಿಗೆ ಇದು ಕೊಡಿ, ನಿರ್ಣಯ ಕೊಡಿ. ಏನಂದರೆ ಹಾಗಂತ ಅಷ್ಟು ಈಸಿಯಾಗಿ ಹನುಮಂತನನ್ನು ಮೋಸ ಮಾಡಿ ಎರಡನೇ ಸ್ಥಾನಕ್ಕೋ ಮೂರನೇ ಸ್ಥಾನಕ್ಕೋ ಕಳಿಸೋಕ್ಕಾಗಲ್ಲ ವೀಕ್ಷಕರೇ. ಯಾಕಂದರೆ ಇಡೀ ಕರ್ನಾಟಕದ ಚಿತ್ರರಂಗ, ಇಡೀ ಕರ್ನಾಟಕದ ಜನತೆ, ಇಡೀ ಕರ್ನಾಟಕದ ರಿಯಾಲಿಟಿ ಶೋಗಳ ಕೆಲವು ಏನು ನಟರು ಹನುಮಂತನ ಪರವಾಗಿದ್ದಾರೆ. ಹನುಮಂತನ ಪರವಾಗಿ ವೋಟ್ ಹಾಕಿ ಅಂತೇಳಿ ಜನರ ಹತ್ರ ಮನವಿಯನ್ನು ಮಾಡಿದ್ದಾರೆ. ಹಾಗಾಗಿ ಇದು ಅಷ್ಟು ಈಸಿ ಅಲ್ಲ ಅಂತ ಒಂದು ಮಾತಿದ್ರೂ ಕೂಡ ಎಲ್ಲೋ ಒಂದು ಕಡೆ ತಿರ್ಗಾ ಮುರುಗಾ ಮಾಡಿ ಕೂದಲೆಳೆ ಅಂತರದಲ್ಲಿ ಹನುಮಂತನಿಗೆ ಮೋಸ ಮಾಡುವಂಥ ವ್ಯವಸ್ಥಿತ ಸಂಚು ಕೂಡ ಆಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಒಳಗಡೆ ಇರುವಂಥ ಬಿಗ್ ಬಾಸ್ನ ರೂಲ್ಸ್ಗಳನ್ನು ಅವರೇ ಮಾಡ್ತಾ ಇದ್ದಾರೆ, ಅವರೇ ಮುರಿತಾ ಇದ್ದಾರೆ. ಆಲ್ರೆಡಿ ಹೀಗೆ ಹಲವಾರು ಎಪಿಸೋಡ್ಗಳಲ್ಲಿ, ಹಲವಾರು ಟಾಸ್ಕ್ಗಳಲ್ಲಿ ಕಿಚ್ಚ ಸುದೀಪ್ ಅವರು ಹಾಗೂ ಬಿಗ್ ಬಾಸ್ನವರು ರೂಲ್ಸ್ಗಳನ್ನು ಮುರಿದವರಿಗೆ ಯಾವುದೇ ರೀತಿಯಿಂದ ಶಿಕ್ಷೆ ಕೊಟ್ಟಿಲ್ಲ. ಅವರು ಕೂಡ ಈ ಮುಖಾಂತರವಾಗಿ ರೂಲ್ಸ್ಗಳನ್ನು, ತಮ್ಮ ರೂಲ್ಸ್ಗಳನ್ನು ತಾವೇ ಮುರಿದಿದ್ದಾರೆ. ಹಾಗಾಗಿ ಏನು ಬೇಕಾದರೂ ಮಾಡ್ಬೋದು, ಇದನ್ನು ಎದುರು ಮಾಡುವ ಪ್ರಶ್ನೆ ಕೆಪಾಸಿಟಿ ಯಾರಿಗೂ ಇಲ್ಲ ಅನ್ನುವಂಥ ಅವರ ಮಂಡ ಧೈರ್ಯದಲ್ಲಿ ಏನಾದರೂ ಒಂದು ಮಾಡ್ತಾರೆ ಅನ್ನುವಂಥ ಒಂದು ಮಾತು ಕರ್ನಾಟಕದ ಜನತೆಗೆ ಅನುಮಾನದಲ್ಲಿ ಭಯ ಹುಟ್ಟಿಸಿದೆ ವೀಕ್ಷಕರೇ. ಹನುಮಂತನ ಅಭಿಮಾನಿಗಳಿಗೆ ನಡುಕ ಹುಟ್ಟಿಸಿದೆ ಈ ಒಂದು ನಡಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ನಡೆಯುತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡೋಣ. ಆ ದೇವರು ಹನುಮಂತನಿಗೆ ಅವನಿಗೆ ಜನ ಕೊಟ್ಟಿರೋ ಓಟಿನ ಪ್ರಕಾರ ಜಯ ಸಿಗಲಿ, ಅವನು ಜಯವಂತನಾಗಿ ಫಿನಾಲೆ ಗೆದ್ದು ಇನ್ನೂ ಮುಂದೆ ಒಳ್ಳೊಳ್ಳೆ ರೀತಿಯ ಕಾರ್ಯಕ್ರಮಗಳನ್ನು, ಒಳ್ಳೊಳ್ಳೆಯ ರೀತಿಯ ರಿಯಾಲಿಟಿ ಶೋಗಳನ್ನು ಕೊಟ್ಟು ಜನರಿಗೆ ಮನೋರಂಜನೆ ಮಾಡಲಿ, ಅವನಿಗೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಅವಕಾಶ ಸಿಗಲಿ, ಹಾಡಲಿ, ಹಾಡಿನ ಕೋಗಿಲೆ ಅಂತ ಗುರುತಿಸ್ಕೊಳ್ಳಿ ಅಂತ ಹೇಳ್ತಿದ್ದೀವಿ. ಹಾಡಿನಲ್ಲಿ ಅವನ ಧ್ವನಿಯಲ್ಲಿ ಆ ಒಂದು ಮಂತ್ರ ಇದೆ, ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ ಅಂತ ಹೇಳ್ತಾ, ಇಡೀ ಕರ್ನಾಟಕದ ಅಭಿಮಾನಿಗಳು ಯಾರ್ಯಾರಿದ್ದೀರಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ ಅನ್ನೋದು ಕಮೆಂಟ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮಸ್ಕಾರಗಳು.